Hello friends, welcome to A R three cooking channel. ಇವತ್ತು ನಾನು ಬೆಳಗಿನ ತಿಂಡಿಗೆ ಅವಲಕ್ಕಿಯನ್ನು ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಈ ದಪ್ಪ ಅವಲಕ್ಕಿ ಬರುತ್ತಲ್ವ, ಅದನ್ನು ನಾನೇನು ಮಾಡಿದ್ದೀನಿ ಅಂತಂದರೆ ಸ್ವಲ್ಪ ಅದರಲ್ಲಿ ಕಡ್ಡಿಗಳೆಲ್ಲ ಇರುತ್ತೆ, ಕಸ ಕಡ್ಡಿ ಮತ್ತು ಈ ಭತ್ತ ಥರ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಆರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮಾಮೂಲಿ ಪೇಪರ್ ಅವಲಕ್ಕಿ ಅಲ್ಲ ಇದು, ಈ ದಪ್ಪ ಅವಲಕ್ಕಿ ಅಂತ ಹೇಳಿ ಬರುತ್ತಲ್ವ, ಅದರಿಂದ ಮಾಡ್ತಾ ಇರೋದು ಇದನ್ನ ನಾನು. ಸೊ ಇವಾಗೆಲ್ಲ ಆರಿಸ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ ಇದನ್ನ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಇದನ್ನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಎರಡು ಮೂರು ಸರಿ ವಾಶ್ ಮಾಡಬೇಕು. ಇದನ್ನ ವಾಶ್ ಮಾಡಿಕೊಂಡು ಒಂದು ಐದರಿಂದ ಏಳು ನಿಮಿಷದಷ್ಟು ನೆನೆಸ್ಕೊತೀನಿ. ಇದನ್ನು ಇವಾಗ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಮಾಡ್ತಿರೋದಕ್ಕೆ ಎಲ್ಲ ಒಂದೊಂದೇ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡಿದ್ರೆ ಎರಡು ಮೂರು ತೊಗೊಳ್ಳಿ. ಸೊ ಸಾಸಿವೆ, ಶೇಂಗಾ, ಅರಿಶಿನ, ಉಪ್ಪನ್ನು ಇಟ್ಕೊಂಡಿದ್ದೀನಿ ನಾನು. ಇವೆಲ್ಲ ಒಗ್ಗರಣೆ ಹಾಕಲಿಕ್ಕೆ ಬೇಕಾಗಿರೋ ಅಂಥದ್ದು. ಸೊ ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಈ ಅವಲಕ್ಕಿಗೆ ಸ್ವಲ್ಪ ಹಿಡಿಯೋಕ್ಕೆ ಸ್ವಲ್ಪ ಜಾಸ್ತಿ ಬೇಕು, ಸ್ವಲ್ಪ ಜಾಸ್ತಿ ಅಂದರೆ ತುಂಬ ಅಲ್ಲ. ಸೊ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಶೇಂಗಾ ಬೀಜಗಳನ್ನ ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಸೊ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾಗಿದೆ. ಆದ ನಂತರ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದಾದ್ಮೇಲೆ ಇವಾಗ ನೆಕ್ಸ್ಟ್ ನಾನು ತೋರಿಸಿದ್ದೀನಲ್ಲ ನಿಮಗೆ ಇಂಗ್ರೀಡಿಯೆಂಟ್ಸ್, ಅದೆಲ್ಲ ಕರಿಬೇವಿನ ಸೊಪ್ಪು, ಟೊಮೆಟೊ, ಈರುಳ್ಳಿ ಎಲ್ಲ ಏನಿದೆ ಕಟ್ ಮಾಡ್ಕೊಂಡಿದ್ದು ಎಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ಸೊ ಇವಾಗ ನೋಡಿ, ಅದು ಪ್ರೆಸ್ ಮಾಡಿದರೆ ಈ ಥರ ಕಟ್ಟಾಗಬೇಕು, ಆವಾಗ ಬೆಂದಿದೆ ಅಂತ ಅದರ ಅರ್ಥ. ಸೊ ಅದನ್ನ ಇವಾಗ ನಾನು ಚೆನ್ನಾಗಿ ಹಿಂಡಿಬಿಟ್ಟು ಇಟ್ಕೊಂಡಿದ್ದೀನಿ, ನೀರೆಲ್ಲ ತೆಗೆದು. ನೋಡಿ ಇವಾಗ ಉದುರುದ್ರ ಥರ ಆಗಿದೆ, ಸೇಮ್ ಅನ್ನದ ಥರನೇ ಆಗುತ್ತೆ ಇದು, ಚೆನ್ನಾಗಿ ನೆಂದು ಬಿಟ್ಟರೆ ಅನ್ನದ ಥರ ಆಗುತ್ತೆ. ಸೊ ಈಗ ಇದು ರೆಡಿಯಾಗಿದೆ. ಮತ್ತು ಒಗ್ಗರಣೆ ಕೂಡ ನೋಡಿ ಇಲ್ಲಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಇವಾಗಲೇ ನಾನು ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಅವಲಕ್ಕಿಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಆಮೇಲೆ ಹಾಕಲಿಕ್ಕಿಂತ ಇವಾಗ ಹಾಕಿದರೆ ಅಂತ. ಇವಾಗಲೇ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಇದು ಬೆಂದಾಗಿದೆ. ನೆಕ್ಸ್ಟು ಈ ಅವಲಕ್ಕಿ ಏನು ನಾನು ನೆನೆಸ್ಕೊಂಡು ನೀರೆಲ್ಲ ತೆಗ್ದಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಇದು ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ ಆಗಿದೆ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಈ ದಪ್ಪ ಅವಲಕ್ಕಿ ಮಾಡೋದು ಗೊತ್ತಿರೋದಿಲ್ಲ, ಸೊ ಹಾಗಾಗಿ ಈ ರೆಸಿಪಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಟ್ರೈ ಮಾಡಿ ಹೇಗಿತ್ತು ಹೇಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.